ಹಾಯ್ ಗೈಸ್, ನಾನು ಏನು ಹೇಳಕ್ಕೆ ಹೋಗ್ತಿದ್ದೀನಿ ಅಂದರೆ, ನಿಮ್ಮ ಫೋನಿಂದ ನೀವು ಹೆಂಗೆ ಬಿಲ್ಲಿಂಗ್ ಮಾಡ್ಬೋದು ಅಂತ Forever Living ಆ್ಯಪ್ ಹೋಗಿ ಈ ಮುಂದೆ ಏನು ಮಾಡಬೇಕಂದ್ರೆ, ನೀವು ನಿಮ್ಮ ಫೋನಲ್ಲಿ ಪ್ಲೇಸ್ಟೋರ್ ಇದ್ದೇ ಇರುತ್ತೆ. ಆವಾಗ ಹೋಗಿ ಪ್ಲೇಸ್ಟೋರ್ಗೆ ಹೋದ್ಮೇಲೆ ಇಲ್ಲಿ ಸರ್ಚ್ ಅಂತ ಆಪ್ಷನ್ ಇರುತ್ತೆ. ಸರ್ಚ್ ಏನು ಮಾಡಬೇಕಂತ ಅಂದರೆ, ಮೈ ಫಾರ್ ಎವರ್ ಇಂಡಿಯಾ ಸರ್ಚ್ ಮಾಡಿದ್ಮೇಲೆ ಇನ್ಸ್ಟಾಲ್ ಅಂತ ಇರುತ್ತೆ. ಇನ್ಸ್ಟಾಲ್ ಮಾಡಿ. ಇನ್ಸ್ಟಾಲ್ ಮಾಡಿದ ಮೇಲೆ ಮುಂದೆ ಏನು ಮಾಡಬೇಕಂದ್ರೆ, ಓಪನ್. ನಿಮಗೆ ಯಾರು ಸ್ಪಾನ್ಸರ್ ಮಾಡವ್ರೆ, ನಿಮ್ಮದು ಟ್ವೆಲ್ ಡಿಜಿಟ್ I D ಕೊಟ್ಟು ಅವ್ರು ಕೊಟ್ಟಿರ್ತಾರೆ. ಆವಾಗ ಏನು ಮಾಡಬೇಕಂದ್ರೆ, ನಾವು login ಮಾಡಬೇಕು. login ಮಾಡಿದ್ಮೇಲೆ ನಿಮಗೆ ಪಾಸ್ವರ್ಡ್ ಕೇಳುತ್ತೆ. ನಿಮ್ಮ ಆ್ಯಪ್ ಪಾಸ್ವರ್ಡ್ ಏನಂತ ನೀವು ಹಾಕಿದ್ದೀರಾ ಅದು ಹಾಕಿ. ಹಾಕಿದ ಮೇಲೆ login ಅಂತ ಆಯಿತು. ಎಲ್ಲಿ ಸ್ಟೋರ್ಗೆ ಹೋಗಿ, ಎಲ್ಲಿ ಸ್ಟೋರ್ಗೆ ಹೋದ್ಮೇಲೆ ಶಾಪ್ now ಅಂತ ಕ್ಲಿಕ್ ಮಾಡಿ. ಶಾಪ್ now ಅಂತ ಕ್ಲಿಕ್ ಮಾಡಿದ್ಮೇಲೆ ಸರ್ಚ್ ಅಂತ ಆಪ್ಷನ್ ಇರುತ್ತೆ. ಇಲ್ಲಿ ನನಗೆ ಒಂದು ಟೂತ್ ಜೆಲ್ ಬೇಕಿತ್ತು, ಅದಕ್ಕೆ bright tooth gel, Forever bright tooth gel add ಮಾಡ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡೋಕ್ಕೆ ಹೋದರೆ ನಿಮಗೆ ಅಡ್ರೆಸ್ ಕೇಳುತ್ತೆ, ಪಿನ್ ಕೋಡ್ ಕೇಳುತ್ತೆ, ಎಲ್ಲಿ ಡೆಲಿವರಿ ಮಾಡಿಸ್ತೀರಾ ಅಂತ. ನಿಮ್ಮದು ನಿಮ್ಮ ಮನೆ ಪಿನ್ ಕೋಡ್ ಏನೈತೆ ನಿಮ್ಮ ಏರಿಯಾದ್ದು ಅದು ಹಾಕಿ. ಹಾಕಿದ್ಮೇಲೆ ಸಬ್ಮಿಟ್ ಅಂತ ಹಾಕಿ. ಸಬ್ಮಿಟ್ ಹಾಕಿದ್ಮೇಲೆ ನೀವು ಇಲ್ಲಿ ಸರ್ಚ್ ಆ್ಯಡ್ ಆನ್ ಆಯಿತು ಕಾರ್ಡಲ್ಲಿ. ನನಗೆ ಇನ್ನೊಂದು ಏನಂದರೆ ಎನರ್ಜಿ ಬಾರ್ ಬೇಕಿತ್ತು. ಎನರ್ಜಿ ಬಾರ್ ಆರ್ ಬ್ಯಾಡ್ ಆ್ಯಡ್ ಮಾಡಿದೆ. ಬಟ್ ಅದ್ರ ಜೊತೆ ನನಗೆ ಒಂದು ಸೋಪ್ ಬೇಕಿತ್ತು. ಸೋಪ್ ಆರ್ಡರ್ ಮಾಡಿದೆ, ಆ್ಯಡ್ ಮಾಡಿದೆ. ಮಿನಿಮಮ್ ಏನಂದರೆ ನಾವು ಒಂದು ಸಾವಿರ ರೂಪಾಯಿದು ಬಿಲ್ಲಿಂಗ್ ಮಾಡಬೇಕು. ಸೊ ಕಂಟಿನ್ಯೂ ಶಾಪಿಂಗ್ ಅಂದರೆ ನಾವು ಇನ್ನೊಂದು ಪ್ರಾಡಕ್ಟ್ ಆ್ಯಡ್ ಆನ್ ಮಾಡ್ಬೋದು. ಚೆಕ್ಔಟ್ ಅಂದರೆ ನಾವು ಡ ಇದೇ ಪ್ರಾಡಕ್ಟಿಗೆ ಮುಂದೆ ನಡಿಬೇಕಂತ ಮಾಡ ಇಷ್ಟೇ ಸಾಕಂತ. ಮತ್ತು ಮುಂದೆ ನೀವು ನೀವು ಫಸ್ಟ್ ಟೈಮ್ ಆರ್ಡರ್ ಮಾಡ್ತಿದ್ದೀರ ಅಂದರೆ ನಿಮ್ಮದು ಅಡ್ರೆಸ್ ಗೊತ್ತಿಲ್ಲ, ಇದು ಆ್ಯಡ್ ಅಡ್ರೆಸ್ ಅಂತ ಹಾಕಿ. ಅಡ್ರೆಸ್ ಹಾಕಿದ್ಮೇಲೆ ನೀವು ಆರ್ ಟಿ ಒ ಹೋಗಿ ನೀವು ಪ್ಯಾಕೇಜ್ ರಿಸೀವ್ ಮಾಡ್ತೀರಾ, ಇಲ್ಲಾಂದರೆ ನಿಮ್ಮ ಮನೆಗೆ ತರಿಸ್ತೀರಾ ಅಂತ. ಆರ್ ಟಿಗೆ ಹೋಗಲ್ಲ, ಆರ್ ಟಿ ಆರ್ ಟಿ ಒಗೆ ಹೋಗಲ್ಲ ಅಂದರೆ ನೀವು ಇಲ್ಲಿ ಅನ್ಟಿಕ್ ಹಾಕಿ. ಅನ್ಟಿಕ್ ಆದಮೇಲೆ ನೀವು ಮುಂದೆ ಏನು ಮಾಡ್ಬೇಕಂದ್ರೆ, ನಿಮ್ಮದು ಬೇಸಿಕ್ ಏನು ಡಿ ಇಲ್ಲಿ ಫೋನ್ ನಂಬರ್ ಕೇಳ್ತೈತೆ, ಫೋನ್ ನಂಬರ್ ಹಾಕಿ. ಫೋನ್ ನಂಬರ್ ಹಾಕಿದ್ಮೇಲೆ ನಿಮ್ಮದು ಹೆಸರು, ನೇಮು ನೇಮ್ ಏನಂತ ಐತೆ ಅದು ಹಾಕಿ. ನೇಮ್ ಹಾಕ್ಮೇಲೆ ನಿಮ್ಮದು ಏರಿಯಾ ಏನೈತೆ ಅದು ಹಾಕಿ.
ಇಷ್ಟಾದ ಮೇಲೆ ಪಿನ್ ಕೋಡ್ ಮೊದಲೇ ನಾನು ಹಾಕಿದ್ದೆ. ಇದ್ರ ಜೊತೆ ನೀವು ಇನ್ನೊಂದು ಫೋನ್ ನಂಬರ್ ಆ್ಯಡ್ ಆನ್ ಮಾಡ್ಬೋದು. ನನಗೆ ಇಲ್ಲಿ ಬಂದ್ಬಿಟ್ಟು ನೀವು ಇಮೇಲ್ I D hockey. Email I D ಹಾಕಿದ್ಮೇಲೆ ಕನ್ಫರ್ಮ್ ಅಂತ ಹೋಗಿ, ಕನ್ಫರ್ಮ್ ಆದಮೇಲೆ ನೀವು ಪೇಮೆಂಟ್ ಆಪ್ಷನ್ ಪೇಜ್ಗೆ ಬರ್ತೀರಾ. ಪೇಮೆಂಟ್ ಪೇಜ್ಗೆ ಮೇಕ್ ಪೇಮೆಂಟ್ ಅಂತ ಹಾಕಿದ್ರೆ ನೀವು ಡೈರೆಕ್ಟಾಗಿ ನೀವು ಪೇ ಟಿ ಎಮ್ ಆ್ಯಪ್ಗೆ ಹೋಗ್ತೀರಾ. ಆವಾಗ ಏನಂದರೆ ನೀವು ಇವಾಗ ತೋರಿಸಲ್ಲ ನಿಮಗೆ, ಸ್ಕ್ರೀನು ಬ್ಲ್ಯಾಕ್ ಆಗಿ ತೋರಿಸುತ್ತೆ, ಯಾಕಂದರೆ ಪ್ರೈವೇಸಿ ಅಂತ ಇರುತ್ತೆ. ಅದಕ್ಕೆ ನೀವು ಅಲ್ಲಿ ಪೇ ಮಾಡಿ, ಪೇ ಅಂತ ಆಪ್ಷನ್ ಇರುತ್ತೆ. ಪೇ ಮಾಡಿದ ಮೇಲೆ ಕನ್ಫರ್ಮ್ ಅಂತ ಹಾಕಿ, ಪಿನ್ ಹಾಕಿ, ಪಿನ್ ಹಾಕಿದ್ಮೇಲೆ ನೀವು ಆರ್ಡರ್ ಕನ್ಫರ್ಮ್ ಆಗುತ್ತೆ. ಮ ನಾನು ಫಸ್ಟೇ ಆರ್ಡರ್ ಮಾಡಿದ್ದೀನಿ, ಬ ಅದಕ್ಕೆ ನಾನು ಇವಾಗ ಆರ್ಡರ್ ಮಾಡೋಕೆ ಹೋಗ್ತಿಲ್ಲ. ನಿಮಗೆ ಮುಂದೆ ಏನು ಮಾಡಬೇಕಂದ್ರೆ ಎಲ್ಲೂ ಸ್ಟೋರ್ಗೆ ಹೋಗ್ಬಿಟ್ಟು ಮೈ ಆರ್ಡರ್ ಹಿಸ್ಟ್ರಿ ಅಂತ ಹಾಕಿ, ಹಿಸ್ಟ್ರಿ ಅಂತ ಆಲ್ ಹಾಕಿ, ಆಲ್ ಹಾಕ್ಮೇಲೆ ನನ್ಗೆ ನೀವು ಇನ್ವಾಯ್ಸ್ ಹಾಕಿ, ಇನ್ವಾಯ್ಸ್ ಹಾಕ್ಮೇಲೆ ಸಬ್ಮಿಟ್ ಅಂತ ಹಾಕ್ಮೇಲೆ ನಿಮ್ಗೆ ಇನ್ವಾಯ್ಸ್ ತೋರಿಸುತ್ತೆ. ಇನ್ವಾಯ್ಸ್ ತೋರಿಸ್ಮೇಲೆ ಇನ್ವಾಯ್ಸ್ ನಂಬರ್ಗೆ ಕ್ಲಿಕ್ ಮಾಡಿ. ಇನ್ವಾಯ್ಸ್ ನಂಬರ್ಗೆ ಕ್ಲಿಕ್ ಮಾಡಿದ್ಮೇಲೆ ಮುಂದೆ ಏನು ಮಾಡಬೇಕಂದ್ರೆ ನಿಮ್ಮದು ಇನ್ವಾಯ್ಸ್ ತೋರಿಸುತ್ತೆ. ಇದು ಇನ್ವಾಯ್ಸು ನೀವು ಸ್ಕ್ರೀನ್ ಶಾಟು ತೊಗೋಬೋದು, ಇಲ್ಲಾಂದರೆ ಡೌನ್ಲೋಡು ಮಾಡ್ಬೋದು. ಈ ವಿಡಿಯೋಯಿಂದ ನಿಮಗೆ ಯೂಸ್ಫುಲ್ ಆಗ್ತಿದೆ ಯೂಸ್ಫುಲ್ ಆಗಿದ್ದರೆ ನಂದು ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ. ಬೇ ಇನ್ನೊಂದು ಬೇರೆಯವ್ರಿಗೆ ನಿಮ್ಮ ಟೀಮಲ್ಲಿ ಯಾರಿಗೂ ಅರ್ಥ ಆಗ್ತಿಲ್ಲ ವಿಡಿಯೋ ಬಿಲ್ಲಿಂಗ್ ಹೆಂಗೆ ಮಾಡಬೇಕಂತ, ಈ ವಿಡಿಯೋ ಅವ್ರಿಗೆ ಕಳಿಸಿ, ಶೇರ್ ಔಟ್ ಮಾಡಿ. Thank you for.